ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ನಾಲ್ಕು. ಮನಸ್ಸು ತಡೀದೆ ಕಾವ್ಯ ಇದ್ದ ಎನ್ ಜಿ ಒಗೆ ಬಂದ ಸೌರಭ್ಗೆ ಅವರ ತಾಯಿ ಇದ್ದ ರೂಮ್ ಮೊದಲೇ ತಿಳಿದಿದ್ರಿಂದ ನೇರವಾಗಿ ಅಲ್ಲಿಗೆ ಹೋದ. ಕಾವ್ಯಾಳ ಸ್ಥಿತಿಯನ್ನು ನೋಡಿ ಮನಸ್ಸು ವಿಲವಿಲ ಅಂತ ಒದ್ದಾಡ್ತು. ನಿಧಾನವಾಗಿ ಭಾರವಾದ ಹೆಜ್ಜೆಯನ್ನ ಇಡ್ತಾ ಅವಳ ರೂಮ್ ಹತ್ರ ಬಂದೋನು ಕಾವ್ಯ ಅಂತ ಕರೆಯಿತಾ ಅವಳ ಭುಜವನ್ನ ಮುಟ್ದ. ಅವಳು ಕೂತಲ್ಲಿಂದ ಹಾಗೆ ನೆಲಕ್ಕೆ ವಾಲಿದ್ಲು. ಅಯ್ಯೋ ದೇವ್ರೆ, ಏನಾಯಿತು ಅಂತ ಅವಳ ಕೆನ್ನೆ ತಟ್ಟಿ ಎಚ್ಚರಿಸೋಕೆ ನೋಡ್ದ. ಆದರೆ ಅವಳು ಎಚ್ಚರ ಆಗಲೇ ಇಲ್ಲ. ಸೌರಭ್ನ ಜೀವ ಬಾಯಿಗೆ ಬಂದಿತ್ತು. ಕಾವ್ಯ, ಕಾವ್ಯ ಜೂನಿಯರ್, ಎದ್ದೇಳು ಪ್ಲೀಸ್, ಎದ್ದೇಳಮ್ಮ, ನಾನು ನಿನ್ನ ಸೀನಿಯರ್ ಬಂದಿದ್ದೀನಿ, ಕಣ್ಬಿಟ್ಟು ನೋಡಮ್ಮ ಅಂತ ಅವಳನ್ನು ಎಚ್ಚರಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೋನ ಕಣ್ಣಲ್ಲಿ ನೀರು ತುಂಬಿ ಕೆನ್ನೆ ಮೇಲೆ ಹರಿತಾ ಇತ್ತು. ಕಾರಣ ಮಾತ್ರ ತಿಳಿಯಿಲ್ಲ ಅವನಿಗೆ. ಅವನ ಕೂಗಾಟ ಕೇಳಿ ಅಲ್ಲಿಗೆ ಬಂದ ಬೇರೆ ಕೆಲಸದವರು ಕಾವ್ಯಾಳನ್ನ ಅಲ್ಲೇ ಇದ್ದ ಬೆಡ್ ಮೇಲೆ ಮಲಗಿಸಿದ್ರು. ಅಲ್ಲಿದ್ದ ಡಾಕ್ಟರ್ ಒಬ್ಬರು ಬಂದು ಅವಳನ್ನು ಪರೀಕ್ಷಿಸಿ ಗ್ಲೂಕೋಸ್ ಹಾಕಿದ್ರು. ಅವರು ಸರಿಯಾಗಿ ಊಟ ಮಾಡಿಲ್ಲ, ಹಾಗಾಗಿ ಪ್ರಜ್ಞೆ ತಪ್ಪಿದ್ದಾರೆ. ಅವರಿಗೆ ಎಚ್ಚರ ಆದ ತಕ್ಷಣ ಜ್ಯೂಸ್ ಅಥವಾ ಬೇರೆ ಏನಾದರೂ ಕುಡಿಸಿ, ಅದಾದ ಅರ್ಧ ಗಂಟೆ ನಂತರ ಏನಾದರೂ ತಿನ್ನಿಸಿ ಅಂತ ಹೇಳಿದ್ರು. ಕಾವ್ಯಾಳ ತಾಯಿ ಬಳಿ ಬಂದವನು ಅವರನ್ನೇ ನೋಡುತ್ತಾ ನಿಂತಿದ್ದ ಸೌರಭ್. ನಿಧಾನವಾಗಿ ಕಣ್ಣು ಬಿಟ್ಟವರ ಎದುರುಗಡೆ ಕಾವ್ಯ ತೋರಿಸಿದ ಫೋಟೋದಲ್ಲಿದ್ದ ಹುಡುಗ ಎದುರಿಗೆ ಬಂದಾಗ ಮೈಯಲ್ಲಿ ಹೊಸ ಚೈತನ್ಯ ಬಂದಂತೆ ಆಗಿತ್ತು. ಕಣ್ಣಲ್ಲಿ ಸಂತೋಷಕ್ಕೆ ನೀರು ತುಂಬಿತ್ತು. ಅದನ್ನು ಗಮನಿಸಿದ ಸೌರಭ್, ಅಮ್ಮ ಅಳ್ಬೇಡಿ ಪ್ಲೀಸ್, ನಿಮ್ಮ ಮಗಳು ಹೇಗಿದ್ದಾಳು ಗೊತ್ತಾ, ಪ್ರಜ್ಞೆಯೇ ಇಲ್ಲದೆ ಇರೋ ಹಾಗೆ ಬಿದ್ದಿದ್ಲು ಅಂತ ಅವರ ಕೈ ಹಿಡ್ದ. ಅದೇ ತಕ್ಷಣ ಕಾವ್ಯಾಳ ತಾಯಿ ಕೂಡ ಸೌರಭ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು, ನನ್ ನನ್ನ ಮಗಳ ಕೈ ಬಿಡಬೇಡಪ್ಪ, ಅವಳು ನಿನ್ನ ತುಂಬಾ ಪ್ರೀತಿ ಮಾಡ್ ಮಾಡ್ತಾ ಇದ್ದಾಳೆ, ನಂತರ ಅವಳಿಗೆ ಯಾರು ದಿಕ್ಕು ಅಂತ ಬಿಡಿಸಿ ಬಿಡಿಸಿ ಕೊನೆಗೂ ತನ್ನ ದುಗುಡವನ್ನು ಹೊರಹಾಕಿದ್ರು ಕಾವ್ಯಾಳ ತಾಯಿ. ಸೌರಭ್ಗಂತೂ ಇಂದೋ ನಾಳೆಯೋ ಎಂದಿರುವ ಜೀವದ ಕೊನೆ ಆಸೆಗೆ ಹೇಗೆ ಉತ್ತರಿಸಬೇಕು ಅಂತ ಗೊಂದಲಕ್ಕೆ ಬಿದ್ದೋನು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಆಯ್ತು ಅಮ್ಮ, ನಿಮ್ಮ ಮಗಳನ್ನು ನಾನು ಎಂದಿಗೂ ಕೈ ಬಿಡೋದಿಲ್ಲ, ನಿಮ್ಮ ಮಗಳನ್ನು ನಾನು ಮದುವೆ ಆಗ್ತೀನಿ ಅಂತ ಅವರಿಗೆ ಭಾಷೆ ಕೊಟ್ಟ ಸೌರಭ್. ರಿಸೆಪ್ಷನ್ಗೆ ಬಂದೋರೆಲ್ಲರಿಗೂ ಭಾರೀ ಭೋಜನದ ವ್ಯವಸ್ಥೆ ಆಗಿತ್ತು. ಸಂಕೋಚ್ ಮತ್ತು ಸೌಜನ್ಯ ಬಂದು ಧೃತಿಗೆ ಒಂದು ಚಿನ್ನದ ಸರವನ್ನು ಹಾಕಿದ್ರು. ಹಾಗೆ ದುಷ್ಯಂತ್ಗೆ ಒಂದು ಉಂಗುರವನ್ನು ಹಾಕಿದ್ರು. ಅಣ್ಣ, ಇದೆಲ್ಲ ಯಾಕೆ ಅಂತ ಹೇಳಿದ್ರು. ಅವರ ಮುಖ ನೋಡಿ ಸುಮ್ಮನಾದ್ಲು. ನಂತರ ಅನ್ಸೂಯ ಅವರು ಅವಳ ಕೈಗೆ ಮತ್ತು ದುಷ್ಯಂತ್ ಕೈಗೆ ಹದಿನೈದು ದಿನದ ನಂತರ ಹನಿಮೂನ್ ಪ್ಯಾಕೇಜ್ ಅಂತ ವಿದೇಶದಲ್ಲಿ ಒಂದು ಸೂಟ್ ರೂಮ್ ಬುಕ್ ಮಾಡಿ ಕೊಟ್ಟಿದ್ರು. ಬಂದವರೆಲ್ಲರೂ ಗಿಫ್ಟ್ ಕೊಟ್ಟು ಶುಭಾಶಯ ತಿಳಿಸಿ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ರು. ಜ್ಯೋತಿ ಅವರು ಜೋಡಿಗಳ ಹತ್ರ ಬಂದಾಗ ಆಗಲೇ ಹೊರಗಿನವರೆಲ್ಲ ಹೋಗಿಯಾಗಿತ್ತು.
ಆಂಟಿ, ಸೌರಭ್ ಎಲ್ಲಿ? ಬಂದಾಗಿಂದ ಯಾವುದೋ ಕೆಲಸದಲ್ಲಿ ಬ್ಯುಸಿ ಇರಬೇಕು ಅಂತ ಅಂದ್ಕೊಂಡೆ, ಆದರೆ ಅವನು ಮುಖ ಕೂಡ ತೋರಿಸಿಲ್ಲ ಅಂತ ದೂರ್ದ ದುಷ್. ಹೌದಪ್ಪ, ಅವನು ಬಂದಿದ್ದ, ಆದರೆ ಅವನು ಪ್ರೀತಿ ಮಾಡ್ತಾ ಇರೋ ಹುಡುಗಿನ ನೋಡೋಕೆ ಹೋಗಿದ್ದಾನೆ ಅಂತ ಹೇಳಿದ್ರು ನಗುತ್ತಾ. ಅವರ ಮಾತನ್ನ ಕೇಳಿಸ್ಕೊಂಡ ಧೃತಿ ಮತ್ತು ದುಷ್ಯಂತ್ ಇಬ್ಬರಿಗೂ ಆಶ್ಚರ್ಯ ಆಗಿತ್ತು. ಆಂಟಿ, ನಿಜನಾ? ಯಾರ ಹುಡುಗಿ ಅಂತ ಕೇಳ್ದ ದುಷ್. ಆದರೆ ಧೃತಿಯ ಮುಖ ಬಾಡಿತು. ಕಾವ್ಯಳ ಜೀವನ ಸರಿಯಾಗುತ್ತೆ ಅಂತ ಅಂದ್ಕೊಂಡಿದ್ಲು. ಆದರೆ ಈಗ ಸೌರಭ್ಗೆ ಒಂದು ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ತಿಳಿದಾಗ ಬೇಸರ ಆಯಿತು. ಆದರೂ ಈ ಮದುವೆ ಮುಗಿದ ನಂತರ ಕಾವ್ಯಾಳಿಗೆ ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಮಾಡಿ ಅವಳ ಜೀವನವು ಸರಿಯಾಗುವಂತೆ ಮಾಡಬೇಕು ಅಂತ ಅಂದ್ಕೊಂಡ್ಲು. ಕಾವ್ಯಳನ್ನು ನೋಡ್ತಾ ಇದ್ದವನಿಗೆ ಮನಸ್ಸಲ್ಲಿ ಅರಿಯದ ಸಂಕಟ ಶುರುವಾಗಿತ್ತು. ಅವಳ ಮತ್ತೊಂದು ಕೈ ಹಿಡ್ಕೊಂಡು, ಜೂನಿಯರ್, ನಿಜವಾಗ್ಲೂ ನಿನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತ ಕೇಳ್ದ. ತನ್ನ ತಾಯಿಯ ಕೊನೆ ಕ್ಷಣವನ್ನು ಎಣಿಸ್ತಾ ಇರೋಳು ಹೇಗ್ತಾನೆ ಹೇಳ್ತಾಳೆ ನೀವು ನನ್ನ ಜೀವ ಅಂತ? ಅದೂ ಅಲ್ಲದೆ ಅವಳ ತಾಯಿಯ ಅಳಿವಿನ ನಂತರ ಎಲ್ಲರನ್ನ ಬಿಟ್ಟು ದೂರ ಹೋಗೋ ಯೋಚನೆಯಲ್ಲಿ ಇರುವವಳು ನೀವೇ ನನ್ನ ಜೀವನದ ಉತ್ಸಾಹ ಅಂತ ಹೇಗ್ತಾನೆ ಹೇಳ್ತಾಳೆ? ಮಲಗಿದ್ದವಳು ಮೇಲೆ ತಿರುಗ್ತಾ ಇದ್ದ ಫ್ಯಾನನ್ನೇ ದಿಟ್ಟಿಸುತ್ತಾ ಇದ್ಲು. ಸೌರಭ್ನ ಮಾತುಗಳು ಕೇಳ್ತಾ ಇದ್ರೂ ಕೂಡ ಅವಳು ಬಯಸಿದ ದಿನ ಬಂದಿದ್ದರೂ ಉತ್ತರಿಸುವ ಮನಸ್ಸು ಮಾಡ್ತಾ ಇಲ್ಲ ಕಾವ್ಯ. ಅವಳಿಗೆ ಈಗ ಯಾರು ಬೇಡವಾಗಿದ್ರು, ತನ್ನ ತಾಯಿ ಬದುಕಬೇಕು ಅಂತ ದೇವರಲ್ಲಿ ಬೇಡ್ತಾ ಇದ್ಲು. ಆದರೆ ಏನು ಮಾಡೋದು, ಆಯಸ್ಸು ಮುಗಿದ ನಂತರ ಯಾರಾದ್ರೇನು, ಯಮ ಬಂದು ಕರೆದಾಗ ಹೋಗಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ? ಅವಳ ಮೌನವನ್ನು ಸಹಿಸದಾದ ಸೌರಭ್. ಅವಳಿಗೆ ಸಮಾಧಾನ ಮಾಡುವ ಪರಿ ಅವನಿಗಂತೂ ತಿಳಿದಿಲ್ಲ. ಎಂದಾದರೂ ಯಾವುದಾದ್ರೂ ಹುಡುಗಿ ಹತ್ರ ಒಡನಾಡಿದ್ದರೆ ತಾನೇ ಸಮಾಧಾನ ಮಾಡೋದು ಹೇಗೆ ಅಂತ ತಿಳಿತಾ ಇತ್ತು. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೋನು. ಆದರೆ ಅವಳ ಕೈ ಮಾತ್ರ ಅವನ ಅಂಗೈಯಲ್ಲಿ ಬೆಚ್ಚಗೆ ಕೂತಿತ್ತು. ಸುಮಾರು ಹೊತ್ತು ಯೋಚಿಸಿದೋನ್ಗೆ ಏನೋ ಒಂದು ಉಪಾಯ ಹೊಳಿತು. ಕಾವ್ಯ ಇದ್ದ ಕಡೆಯಿಂದ ಸ್ವಲ್ಪ ದೂರ ಬಂದು ತನ್ನ ತಾಯಿಗೆ ಕಾಲ್ ಮಾಡ್ದ ಸೌರಭ್. ತನ್ನ ಮಗನ ಕಾಲ್ ಅಂತ ತಿಳಿದ ಜ್ಯೋತಿ ಅವರು ನಗುಮುಖದಿಂದಲೇ ಕಾಲ್ ರಿಸೀವ್ ಮಾಡಿ, ಹೇಳೋ ಮಗ್ನೆ, ನಿನ್ನ ಹುಡುಗಿ ಜೊತೆಗೆ ಬರ್ತಾ ಇದೀಯಾ ತಾನೇ ಅಂತ ಛೇಡಿಸಿದರು ವಿಷಯದ ಅರಿವಿಲ್ಲದೆ. ಅಮ್ಮ, ರೇಗ್ಸೋ ಹೊತ್ತಲ್ಲ, ನಾನು ಹೇಳೋದನ್ನು ಕೇಳಿ ಅಂತ ಅಂದ. ಹೇಳು ಮಗ್ನೆ ಕೇಳಿದ್ರು ಜ್ಯೋತಿ. ಊಟ ಮಾಡಿದ್ರಾ ಅಂತ ಕೇಳ್ದ. ಯಾಕಂದರೆ ಈಗ ವಿಷಯ ಹೇಳಿದ್ರೆ ಊಟ ಮಾಡೋದು ಅನುಮಾನ ಅಂತ ಗೊತ್ತಿತ್ತು ಅವನಿಗೆ. ಹಾಕಣೋ, ಇಲ್ಲೇ ಪರಿಚಯದವರು ಸಿಕ್ಕಿದ್ರು, ಅವರ ಜೊತೆಯೇ ಆಯಿತು ಅಂತ ಹೇಳಿದ್ರು ಜ್ಯೋತಿ. ಸಮಾಧಾನದ ನಿಟ್ಟುಸಿರು ಬಿಟ್ಟೋನು, ಅಮ್ಮ ಈಗ ನಾನು ಒಂದು ಅಡ್ರೆಸ್ ಕಳಿಸ್ತೀನಿ, ನೀವು ಆಟೋ ಮಾಡ್ಕೊಂಡು ಅಲ್ಲಿಗೆ ಬನ್ನಿ ಆಯಿತಾ ಅಂತ ಹೇಳ್ದ ಸೌರಭ್. ಎಲ್ಲಿಗೋ, ಯಾರಿಗೇನಾದರೂ ಆಯ್ತಾ ಅಂತ ಆತಂಕದಿಂದ ಕೇಳಿದ್ರು ಜ್ಯೋತಿ.
ಅಯ್ಯೋ ಇಲ್ಲ ಅಮ್ಮ, ಅದೇ ನಾನು ಹೇಳಿದ್ನಲ್ಲ ನನ್ನ ಜೂನಿಯರ್ ಅಂತ, ಅವರ ತಾಯಿಗೆ ತುಂಬ ಸೀರಿಯಸ್ ಆಗಿದೆ. ನನಗೆ ಅವಳನ್ನು ಸಮಾಧಾನ ಮಾಡೋದು ಹೇಗೆ ಅಂತ ತಿಳಿತಾ ಇಲ್ಲ. ಅವಳು ಮಾತಾಡ್ತಾನೇ ಇಲ್ಲ, ಲೋಕದ ಪರಿವೇ ಇಲ್ಲದೆ ಇರೋ ಹಾಗೆ ಇದ್ದಾಳೆ. ನೀನು ಬಂದು ಸ್ವಲ್ಪ ಸಮಾಧಾನ ಮಾಡಿ ಧೈರ್ಯ ಹೇಳು ಅಂತ ವಿಷಯ ಹೇಳ್ದ, ಇಲ್ಲಾಂದರೆ ತನ್ನ ತಾಯಿ ಆತಂಕಗೊಳ್ಳುವರು ಅಂತ. ಸರಿ ಆಯಿತು, ನೀನು ಅಡ್ರೆಸ್ ಕೊಡು, ನಾನು ಬರ್ತೀನಿ ಅಂತ ಹೇಳಿದ್ರು ಜ್ಯೋತಿ. ಹಾಗೆ ಅಮ್ಮ, ಈ ವಿಷಯವನ್ನು ಅಲ್ಲಿರುವ ಧೃತಿ ಮತ್ತು ದುಷ್ಯಂತ್ಗೆ ಹೇಳಬೇಡಿ, ನಾಳೆ ಬೆಳಗ್ಗೆ ಹೇಳೋಣ ಅಂತ ಅಂದ. ಜ್ಯೋತಿ ಅವರಿಗೂ ಅದು ಸರಿ ಅಂತ ಅನ್ನಿಸಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿದವರು ಮತ್ತೇನನ್ನೋ ನಿರ್ಧರಿಸಿ ಸೌರಭ್ ಕಳುಹಿಸಿದ ಅಡ್ರೆಸ್ಗೆ ಆಟೋ ಹಿಡಿದು ಹೊರಟರು. ರಿಸೆಪ್ಷನ್ಗೆ ಬಂದವರೆಲ್ಲರೂ ಕ್ರಮೇಣ ಕಮ್ಮಿಯಾಗಿದ್ರು. ಧೃತಿ ಮತ್ತು ದುಷ್ಯಂತ್ಗೆ ನಿಂತು ನಿಂತು ತುಂಬಾ ಸುಸ್ತಾಗಿತ್ತು. ಅಲ್ಲಿಗೆ ಬಂದ ಗುಣಶೀಲ ಅವರು ಮಗ ಮತ್ತು ಸೊಸೆಯನ್ನ ಊಟಕ್ಕೆ ಕರ್ಕೊಂಡು ಹೋದರು. ಫೋಟೋಗ್ರಾಫರ್ ಅಣತಿಯ ನಂತರ ಇಬ್ಬರು ಒಬ್ಬರಿಗೊಬ್ಬರು ತುತ್ತಿಟ್ರು. ನಂತರ ಧೃತಿ ಊಟ ಮಾಡುವಾಗ ಯಾಕೋ ಅವಳಿಗೆ ಊಟ ಕಹಿಯ ಅನುಭವ ಆಯಿತು. ಛೆ, ಇದೇನಿದು, ಊಟ ಕಹಿ ಆಗ್ತಾ ಇದೆಯಲ್ಲ, ಯಾರದ್ದಾದರೂ ತುಂಬ ಹತ್ತಿರುವ ಇರೋರ ಸಾವಿನ ಸುದ್ದಿ ಕೇಳ್ತೀನಿ ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡ್ಲು. ಶಿವಪ್ಪ, ಯಾರಿಗೂ ನೋವು ಕೊಡಬೇಡಪ್ಪ. ಆಯಸ್ಸು ಇದ್ದವರಾದರೆ ದಯಮಾಡಿ ಅವರಿಗೆ ಜೀವಭಿಕ್ಷೆ ನೀಡು. ಆಯಸ್ಸು ಮುಗಿದವರಾದರೆ ಅವರ ಮನೆಯವರಿಗೆ ಅವರ ಅಗಲಿಕೆಯನ್ನು ಸಹಿಸುವ ಶಕ್ತಿ ಕೊಡು ಅಂತ ಬೇಡ್ದೋಳು ಎರಡು ನಿಮಿಷ ಕಣ್ಣು ಮುಚ್ಚಿ ಮೃತ್ಯುಂಜಯ ಮಹಾಮಂತ್ರ ಜಪಿಸಿದಳು. ಆದರೆ ಅವಳಿಗೂ ತಿಳಿದಿಲ್ಲ ಆ ದುಃಖದಲ್ಲಿ ತಾನು ಪಾಲ್ಗೊಳ್ಳುವೆ ಅಂತ. ಧೃತಿ, ಏನಾಯಿತು ಕೇಳ್ದ ದುಷ್ಯಂತ್. ಏನಿಲ್ಲ ರೀ ಅಂತ ಮತ್ತೆ ಊಟ ಮಾಡುವಲ್ಲಿ ನಿರತಳಾದ್ಲು. ಆದರೆ ಅವಳಿಗೆ ಊಟ ತುಂಬಾ ಕಹಿಯಾದಾಗ ಸುಸ್ತಿನ ನೆಪ ಹೇಳಿ ಊಟವನ್ನು ಮಾಡದೆ ಕೈ ತೊಳೆದು ಬಿಟ್ಲು. ಧೃತಿ ಮತ್ತು ದುಷ್ಯಂತ್ಗೆ ಕಾವ್ಯಳ ತಾಯಿಯ ವಿಷಯ ತಿಳಿಯೋದು ಯಾವಾಗ? ತಾನು ಕೇರಳದಲ್ಲಿ ಇರೋದಾಗಿ ಹೇಳಿರುವ ಕಾವ್ಯ ಧೃತಿಯನ್ನು ಹೇಗೆ ಎದುರಿಸ್ತಾಳೆ? ಜ್ಯೋತಿ ಅವರು ನಿರ್ಧಾರ ಮಾಡಿರೋ ವಿಷಯವಾದರೂ ಏನು? ಈಗಲಾದರೂ ಸೌರಭ್ ಕಾವ್ಯಳನ್ನು ಮದುವೆ ಆಗ್ತಾನಾ? ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಮುಂದಿನ ಸಂಚಿಕೆಯಲ್ಲಿ ಉತ್ತರಿಸ್ತೀನಿ. ತುಂಬ ದಿನ ಕಾಯಿಸದ್ದಕ್ಕಾಗಿ ಕ್ಷಮೆ ಇರಲಿ, ಆಯಿತಾ? ಹಾಗೆ ಕಾಮೆಂಟ್ ಮಾಡೋರು ಬರೀ ನೈಸ್ ಸೂಪರ್ ಅಂತ ಮಾಡಬೇಡಿ, ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.